ಇದು ಹುಡುಗಾಟಿಕೆ ವ್ಯವಹಾರ ಅಲ್ಲ. ಈಗ ನನ್ನ ರಾಜ್ಯದ ಮುಖ್ಯಮಂತ್ರಿ ಅವರ ಜೊತೆ ಸಭೆ ಮಾಡ್ಬೇಕಾಗೈತೆ. ನಮ್ಮಲ್ಲಿ ವಿಡಿಯೋ ಕಾನ್ಫರೆನ್ಸ್ ತಗೊಂಡು ಸಭೆ ಮಾಡಿ ನಿಮ್ಮ ವಿಷಯನಲ್ಲಿ ಹೇಳ. ಹೆಂಗ್ ಹೇಳ? SP sir phone ಹಚ್ಚಿರ, ನಿಮ್ಮ ಹುಡುಗರ ಅಧ್ಯಕ್ಷರ ಗಲಾಟೆ ಮಾಡತ್ತಾರ್ರಿ, ನೀವು ಬೋರ್ ಮಟ್ಟ ಹೋಗುದಿಲ್ಲ ಅಂತ ಅಂದ್ರೆ, ಸಾಹೇಬ್ರ ಅಂದ್ರೆ ಬರೀ ಅಲ್ಲಿಂದ್ರ ಬರೀ 25-30 ನಿಮಿಷನಾಗ ಬಂದು ನನಗೇನ್ರ ಅವ್ರು ಏನ್ ಮಾಡೋರು? ನಿಮ್ಗೆ ಯಾರು ಕೇಳೋರು? ಆಗಂಗಿಲ್ಲ ಅಂದ್ರೆ ಇಲ್ಲಿ ಮಾಡತ್ತಿರ್ಲಿಲ್ಲ ದನಿಗೆ. ಈಗ ಹೇಳ್ತೀನಿ ಕೇಳ್ರಿ ಸರ, ಇನ್ನು ಮುಂದ ನಾವಂತೂ ರೈತರು ಯಾರೋ ಈಗ ಕ್ಲಿಯರ್ ಆಗಿ ಹೇಳ್ತು, ಯಾವುದೋ ಚಳವಳಿ ಇರ್ಲಿ, ಕಲ್ಲು ಉಗಿದು ತೂರಾಟ ಮಾಡ್ರ, ಆ ಕಲ್ಲು ತೂರಾಟ ಮಾಡಿರ್ತಕ್ಕಂಥವ್ರ ಕಾನೂನು ಪ್ರಕಾರ ಪೊಲೀಸ್ ಇಲಾಖೆ ಕ್ರಮ ತಗೋತೈತಿ, ಸಂಬಂಧ ಇಲ್ಲ. ಲಕ್ಷ ಇರ್ಲಿ. ನಾ ಈಗ ಹೇಳ್ತನು, ಕಲ್ಲ ಉಗಿದಿಲ್ಲ, ಪ್ರತಿಭಟನೆ ಕರೆ ಕೊಟ್ಟು ಸುಮ್ ಬಂದ ರಸ್ತೆ ಮೇಲೆ ನಿಲ್ಲುದು, ಸಾರ್ವಜನಿಕರಿಗೆ ಕೈ ಮುಗಿದ ನೋಡ್ರಿ, ನಾವ್ ಆ ಕಬ್ಬಿನ ಬೆಲೆ ನಿಗದಿ ಆಗ್ಬೇಕಾಗೈತಿ, ದಯವಿಟ್ಟು ಸಹಕರಿಸ್ರಿ, ನಾವ ನಮಗ ಬದುಕೆಲ್ಲ ಹಾಳಾಗೈತಿ, ವಿನಂತಿ ಮಾಡ್ಕೋರಿ. ಅವ್ರ ಜೋಡಿ ಜಗಳ ಅಲ್ಲ, ಯಾಕಂದ್ರ ಅಲ್ಲಿ ನಮ್ಮ ಹೋಗವ್ರು ಬೇರೆದವ್ರ ಅಲ್ಲ, ಅವ್ರ ನಮ್ಮ ಅಂತಮ್ರ, ಸಂಬಂಧಿಕರು, ದೋಸ್ತರು, ಗೆಳೆಯರು, ನಮ್ಮವ್ರದಾರ. ಈ ಪದ್ಧತಿಯನ್ನು ಕಲೀರಿ. ಹಿಂಗ ಮಾಡಿ ನಮ್ ಬಾಳೆ ಬೀದಿ ಒಳಗ ಈ ಸರ್ಕಾರಗಳ, ಈ ರಾಜಕಾರಣಿಗಳು ಆರಿಸಿ ಕಳಿಸಿದವ್ರು ಇಲ್ಲಿ ಕುಣಿಸಿದಾರ ನಿಮ್ಮನ್ನ. ಇವತ್ತ ನಾವೆಲ್ಲ ಶಾನೆ ಇದ್ದುಪ್ಪ ಅಂತಂದ್ರ ಇವತ್ತ ಇನ್ನೊಂದ ಯಾವತ್ತು ಕಬ್ಬಿನ ಬಿಲ್ 5000 ರೂಪಾಯಿ ತಗೋತಿದ್ದು. ಈಗ ಕೇಳ್ರಿ, ಏ ತಡ್ರು, ಹಂಗ ಹುಯ್ ಅಂದ ಬಿಡವ್ರ. ಇಲ್ಲ ನೋಡ್ರ, ಈಗ ಒಕ್ಕಟ್ಟಾಗಿರ, ಈಗ ಒಕ್ಕಟ್ಟಾಗಿರ ಎಟ್ ಕುಡ್ಸಿದು ನೋಡ್ಲ ಕೇಳ್ರು, 3000 ರೂಪಾಯಿ ತಗೋ ಹಾಕೈತೆ 6 ವರ್ಷ ಆತ, 1 ರೂಪಾಯಿ ಹೆಚ್ಚು ಕೊಟ್ಟಿರ್ಕಿಲ್ಲ. ಗಂಡ ಮಕ್ಕಳ ಗುರ್ಲಾಪುರದಾಗ ಯಾವಾಗ ಒಂದ್ ಗುರ್ಲಾಪುರ ಹಾರುಗೇರಿ ಕಮಿಷನರ್ ಆಫೀಸ್ ಯಾವಾಗ ಚಾಲೂ ಆತು ಅವಾಗಿಂತ್ರ 50ಕ್ ಬಂದ್ರು, ಮತ್ 25ಕ್ ಬಂದ್ರು, ಮತ್ 25ಕ್ ಬಂದ್ರು. DC ಸಾಹೇಬ್ರ, SP ಸಾಹೇಬ್ರ ನಮ್ಮ ಸಂಬಂಧ ಎಷ್ಟು ರಿಸ್ಕ್ ತಗೊಂಡ ಆ ಕಾರ್ಖಾನೆ ಮಾಲೀಕರ ಜೊತೆ ಮಾತಾಡಿ ನೂರಾರು ಸಲ ಅವ್ರ ಹುಲಿಗಳು, ಅಡ್ಡು ಹುಲಿಗಳ ಅವ್ರಿಗೆ ಜೋರಾಗಿ ಚಪ್ಪಾಳೆ ಬಾರಿಸ್ತಾರೆ ಮೊದಲ. ಸಾಮಾನ್ಯವಾದ ಎಲ್ಲ ಕೇಳ್ರ, ಇವ್ ಕೂಗಡ್ಯಾರ ಕುಂಡಾರ ಮನಿಗ್ ಹೋಗವ್ರ ಅಷ್ಟ. ಪ್ರಯತ್ನ ಪ್ರಯತ್ನ ಕೇಳ್ರಿ. ಏ ತಮ್ಮ ಗಪ್ಪಿರ್ಲ, ಕಿವಿ ಅಡ್ಡ ಕೇಳೋ ಜೈನು, ಏ ಕಿವಿ ಅಡ್ಡ ಕೇಳ್ರು.